ಅದೇನಿದ್ರೂ ಕೂಡ ಗೌಪ್ಯವಾಗಿರ್ತಕ್ಕಂಥದ್ದು ಅಂಕಿಅಂಶ. ನಾವು ಅದನ್ನು ಸಾರ್ವಜನಿಕರಿಗೆ ಬಿಡಿ, ಅದನ್ನು ಸಾರ್ವಜನಿಕ ಚರ್ಚೆಗೆ ಬಿಡಿ, ಸರ್ಕಾರಕ್ಕೆ ಚರ್ಚೆಗೆ ಬಿಡಿ, ಸಾ ಎಲ್ರಿಗೂ ಕೂಡ ಗೊತ್ತಾಗಲಿ ಏನಿದೆ ಅಂತಕ್ಕಂಥದ್ದು. ಸತ್ಯಸತ್ಯತೆ ಗೊತ್ತಾದ ಮೇಲೆ ಮಾಡಲಿ, ಯಾರು ಬೇಡ ಅಂತಾರೆ. ನಾವು ಒಳ ಮೀಸಲಾತಿ ವಿರೋಧಿಗಳಲ್ಲ ಅಂತ ನೂರು ಸಾರಿ ಸ್ಪಷ್ಟಪಡಿಸಿದೆ.
ಸುಪ್ರೀಂ ಕೋರ್ಟ್ ಆದೇಶದ ವಿರುದ್ಧವಾಗಿದ್ದೀರಿ ಅಂತ ಅವರು ಆರೋಪ ಮಾಡ್ತಾರೆ.
ಖಂಡಿತವಾಗ್ಲೂ ಸುಪ್ರೀಂ ಕೋರ್ಟ್ ಆದೇಶದ ವಿರುದ್ಧವಿಲ್ಲ. ಸುಪ್ರೀಂ ಕೋರ್ಟ್ ಏನು ಡೈರೆಕ್ಷನ್ ಕೊಟ್ಟಿದೆ ಅದನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಸಾರ್ವಜನಿಕರ ಗಮನಕ್ಕೆ ಬಿಡಿ, ನಂತರದಲ್ಲಿ ಅದನ್ನು ಚರ್ಚೆ ಆಗಲಿ ಅಂತ ಹೇಳಿರ್ತಕ್ಕಂಥದ್ದು ಸ್ಪಷ್ಟತೆ ಇದು.
ಜನಸಂಖ್ಯೆಯಲ್ಲಿ ನಾವು ಜಾಸ್ತಿ ಇದ್ರೂ ಜನಸಂಖ್ಯೆ ಕಡಿಮೆ ಇರ್ತಕ್ಕಂಥ ನಮ್ಮ ಮೇಲೆ ದೌರ್ಜನ್ಯ, ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಅಂತ ಆರೋಪ.
ಎಲ್ಲಿ ಜನಸಂಖ್ಯೆ ಜಾಸ್ತಿ, ಜನಸಂಖ್ಯೆ ಕಮ್ಮಿ? ಎಲ್ಲಿ ನಾನು ಒಂದು ಮಾತು ಹೇಳಿದ ನಿಮ್ಗೆ ಅರ್ಥವಾಯ್ತೆ. ಎರಡೂ ಸಮುದಾಯ ಭಾರತ ದೇಶದಲ್ಲಿ ಅಸ್ಪೃಶ್ಯತೆಗೆ ಒಳಗಾಗಿರ್ತಕ್ಕಂಥದ್ದು ವಲಯ ಮತ್ತು ಮಾದಗ. ನೇರವಾಗಿ ಮಾತಾಡ್ತೀನಿ, ಮಹಾರ್ ಮಾಂಗ್ ಇವೆರಡೂ ಸಮುದಾಯ ಮಾತ್ರ ಅಸ್ಪೃಶ್ಯತೆಗೆ, ಜಾತೀಯತೆಗೆ, ಅತ್ಯಾಚಾರಕ್ಕೆ ಒಳಗಾಗಿರ್ತಕ್ಕಂಥ ಇವೆರಡೂ ಸಮುದಾಯ ಮಾತ್ರ. ಯಾಕೆಂದರೆ ಬಹುಸಂಖ್ಯವಾಗಿದ್ದಂಥದ್ದು ಇವತ್ತೆಲ್ಲವೂ ಕೂಡ ವಿಭಜನೆ ಆಗಿದೆ. ಮುಸ್ಲಿಮರು ಕನ್ವರ್ಟ್ ಆಗಿದ್ದೀವಿ, ಕ್ರಿಶ್ಚಿಯನರು ಕನ್ವರ್ಟ್ ಆಗಿದ್ದೀವಿ, ಲಿಂಗಾಯತರು ಕನ್ವರ್ಟ್ ಆಗಿದ್ದೀವಿ. ಯಾರು ಅನ್ಯತೆ ಭಾವಿಸಕ್ಕೆ ಹೋಗಬೇಡಿ. ನಾವು ಇವತ್ತು ಬಹುಸಂಖ್ಯಾತರು, ಇವತ್ತು ಅಲ್ಪಸಂಖ್ಯಾತರಾಗಬೇಕು ಅಂತೇಳಿ ಈ ರಾಜಕಾರಣಿಗಳು ಈ ದುರುದ್ದೇಶದಿಂದ ಎತ್ತು ಕಟ್ತಕ್ಕಂಥ ಹುನ್ನಾರ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ತಾವೊಬ್ರು ರಾಜಕಾರಣಿಗಳು.
ಹೌದು, ನನಗೆ ಪ್ರಾಮಾಣಿಕತೆ ಇದೆ, ಶಿಸ್ತಿದೆ, ಸತ್ಯಕ್ಕೆ ಹತ್ತಿರವಾಗಿದ್ದೀನಿ. ನಂತರ ಮುಕ್ತವಾಗಿ ಬಂದು ನಮ್ಮ ಜೊತೆ ಚರ್ಚೆ ಮಾಡಿದ್ರೆ ನಿಮ್ಮನ್ನು ಕೂಡ ನಾನು ಒಪ್ಕೋತೀನಿ. ನಾನು ರಾಜಕಾರಣಿಯಾಗಿ ಯಾವತ್ತೂ ಕೂಡ ಯಾವುದನ್ನು ಕೂಡ ವಿರೋಧ ಮಾಡ್ತಕ್ಕಂಥ ವ್ಯಕ್ತಿ ಅಲ್ಲ.
ಹಾಗಾದ್ರೆ ನೀವು ಮುಂದುವರ್ಸ್ಕೊಂಡು ಹೋಗ್ತೀರಿ. ಒಂದೇ ಸಮುದಾಯದಲ್ಲಿ ಇದ್ರೂ ಕೂಡ ಅರ್ಜಿ ಮೇಲೆ ಅರ್ಜಿ ಕೊಡೋದು, ಅವ್ರ ಅರ್ಜಿ ಕೊಟ್ಟರೆ ನೀವು ಅರ್ಜಿ ಕೊಡೋದು, ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ತೀರಿ.
ಖಂಡಿತವಾಗ್ಲೂ ತಪ್ಪು ಮಾಹಿತಿ ನಾನು ಕೊಡ್ಲಿಕ್ಕೆ ಹೋಗೋದಿಲ್ಲ. ಫಸ್ಟು ಅದನ್ನು ಅವ್ರು ನಿಲ್ಲಿಸಬೇಕು. ಯಾಕೆಂದರೆ ಅದನ್ನು ತಪ್ಪು ಮಾಡಿರೋರು ಅವರು, ಅರ್ಜಿ ಕೊಡೋಕೆ ಶುರು ಮಾಡಿರೋರು ಅವರು. ಅವರು ನಿಜವಾಗ್ಲೂ ಕೂಡ ನಾವು ಅಣ್ಣ ತಮ್ಮಂದಿರು ಅಂತ ಪ್ರೀತಿಯಿಂದ ಕಾಣ್ತಿದ್ದೀವಲ್ಲ, ಆ ಅಣ್ಣ ತಮ್ಮಂದಿರು ಅಂತಕ್ಕಂಥ ಭಾವನೆಗೆ ನಮ್ಮ ಮುಂದೆ ಬಂದು ಚರ್ಚೆ ಮಾಡಬೇಕಾಯ್ತು. ಅಂದರೆ ನಾವೊಂದು ಪ್ರತಿದೂರು ಕೊಡಲೇಬೇಕಲ್ಲ. ಅವ್ರು ಮಾಡ್ತಿರ್ತಕ್ಕಂಥ ಕೆಲವೇ ಕೆಲವರು ಮಾತ್ರ, ಇದಕ್ಕೆ ಹೆಚ್ಚು ಮಾನ್ಯತೆ ಕೊಡಬೇಡಿ. ಸೋಮಶೇಖರ್ ಅಂತ ವ್ಯಕ್ತಿಯಲ್ಲ, ಇಪ್ಪತ್ತೈದು ವರ್ಷದಿಂದ ನಿರ್ವಹಣೆ ಮಾಡಿರ್ತಕ್ಕಂಥ ವ್ಯಕ್ತಿ ಏಕಾಏಕಿ ಯಾಕೆ ಅವ್ರ ವಿರುದ್ಧ ಮಾತಾಡ್ತಾನೆ? ಅವರು ಕೂಡ ಒಳ ಮೀಸಲಾತಿ ಮಾತನ್ನು ಎಲ್ಲೂ ಕೂಡ ಮಾತಾಡಿಲ್ಲ. ಅವ್ರು ನಾನು ಹೇಳ್ದಲ್ಲ ಮುಕ್ತವಾಗಿ, ಅವ್ರಿಗೆ ವಿಚಾರ ಗೊತ್ತಿಲ್ಲ. ಮಾದಿಗ ದಂಗೂರ ಅಂತ ಒಂದು ನಾಮಾಂಕಿತದಲ್ಲಿ ಅವರು ಈ ರೀತಿ ಪ್ರಚೋದನೆ ಮಾಡ್ತಿದ್ದಾರೆ. ಅವರ ಹಿಂದೆ ಯಾವುದೋ ರಾಜಕೀಯ ಶಕ್ತಿ ಇದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.